kichchasudeep ಅವರು ಕನ್ನಡ ಬಾವುಟಕ್ಕೆ ಆದಂಥ ಅವಮಾನಕ್ಕೆ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ದಿಟ್ಟ ಪ್ರತಿಕ್ರಿಯೆ ನೀಡಿದ್ದಾರಂತೆ. ಈ ಹಿಂದೆ ಈ ರೋಡ್ ಬಳಿ ಕನ್ನಡ ಬಾವುಟನ ತೆರವುಗೊಳಿಸಿದಂಥ ಘಟನೆ ನಡೆದಿತ್ತು. ಕರ್ನಾಟಕ ಬುಲ್ಡೋಜರ್ಸ್ ಪಂದ್ಯದ ನಂತರ ಸುದೀಪ್ ಅವರು ಅಭಿಮಾನದಿಂದ ಕನ್ನಡ ಬಾವುಟಕ್ಕೆ ಕನ್ನಡ ಬಾವುಟ ಹಾರಿಸಿ ನಾಡಿಗೆ ಹೆಮ್ಮೆ ತಂದರು. ನಟ kichchasudeep ಅವರು ನಮ್ಮ ನೆಲ, ಜಲ, ಭಾಷೆ ಬಗ್ಗೆ ವಿಶೇಷ ಪ್ರೀತಿ ಹೊಂದಿದ್ದಾರೆ. ನಮ್ಮ ನಾಡಿಗೆ ಸಂಬಂಧಿಸಿದಂಥ ಯಾವುದೇ ವಿಷಯದಲ್ಲಿ ಅವಮಾನ ಆದರೂ ಅದನ್ನು ಸಹಿಸೋದಿಲ್ಲ. ಕನ್ನಡವನ್ನು ಕನ್ನಡ ಎಂದು ಪರಭಾಷಿಗರು ಹೇಳಿದಾಗ ಅದನ್ನು ತಿದ್ದಿದ್ರು. ಈಗ ಕನ್ನಡ ಬಾವುಟಕ್ಕೆ ಅವಮಾನ ಆದಂಥ ಜಾಗದಲ್ಲೇ ನಮ್ಮ ಬಾವುಟ ಹಾರಿಸಿದ್ದಾರೆ. ಶಬರಿಮಲೆಗೆ ತೆರಳುವಂಥ ಮಾರ್ಗದಲ್ಲಿ ತಮಿಳುನಾಡಿನ ಈ ರೋಡ್ ಬಳಿ ಕರ್ನಾಟಕದಿಂದ ತೆರಳುವಂಥ ಮಾಲಾಧಾರಿಗಳಿಗೆ ಸಮಸ್ಯೆ ಮಾಡಲಾಗಿತ್ತು. ಕರ್ನಾಟಕದ ಬಾವುಟ ಹೊಂದಿರುವಂಥ ವಾಹನಗಳನ್ನ ಅಡ್ಡಗಟ್ಟಲಾಗಿತ್ತು. ನಡೀತಾನೆ ಇತ್ತು ಪದೇ ಈ ರೀತಿ ಘಟನೆ ಪದೇ ಪದೇ ನಡೀತಾನೆ ಇತ್ತು. ಈ ಘಟನೆನ ಖಂಡಿಸಿದ್ರು ಕೂಡ ಅನೇಕರು. ತಮಿಳುನಾಡಿನಲ್ಲಿ ಕನ್ನಡ ಬಾವುಟಕ್ಕೆ ಅವಮಾನ ಆಗಿದೆ ಎಂಬ ಆರೋಪ ಕೂಡ ಕೇಳಿಬಂದಿತ್ತು. ಇತ್ತೀಚೆಗೆ ತಮಿಳುನಾಡಿನಲ್ಲಿ ಅಪಮಾನಕ್ಕೊಳಗಾದಂಥ ಅದೇ ಸ್ಥಳದಲ್ಲಿ ಅಭಿನಯ ಚಕ್ರವರ್ತಿ kichchasudeep ಅವರು ಕರ್ನಾಟಕ ಧ್ವಜನ ಎತ್ತಿ ಹಿಡಿದಿದ್ದಾರೆ. ಈ ಘಟನೆ ನಡೆದಂಥ ಕೆಲವೇ ವಾರದಲ್ಲಿ ಸುದೀಪ್ ಅವರು ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಅವಮಾನ ಆದಂಥ ಜಾಗದಲ್ಲೇ ಕನ್ನಡ ಬಾವುಟ ಹಾರಿಸಿದ್ದಾರೆ. ಹೌದು, ಜನವರಿ 25ರಂದು karnataka bulldozers vs bhojpuri dabang match ನಡೆದಿತ್ತು. ಈ ಪಂದ್ಯ ನಡೆದಿದ್ದು ತಮಿಳುನಾಡಿನ ಕೊಯಮತ್ತೂರಿನ ಪಂದ್ಯ ಮುಗಿದಂಥ ಬಳಿಕ ಸುದೀಪ್ ಅವರು ಬಾವುಟ ಹಾರಿಸಿದ್ದಾರೆ. ಕರ್ನಾಟಕ ಬುಲ್ಡೋಜರ್ಸ್ಗೆ ಜನವರಿ 25ರಂದು ನಡೆದಿದ್ದು ಮೂರನೇ ಪಂದ್ಯ. ಇದಕ್ಕಿಂತ ಮೊದಲು 2 ಪಂದ್ಯಗಳನ್ನು ಆಡಿ ಗೆದ್ದಿದ್ದಾರೆ. karnataka bulldozers 20 ಓವರ್ನಲ್ಲಿ 202 ರನ್ ಕಲೆ ಹಾಕಿತ್ತು. ಈ ಬೃಹತ್ ಮೊತ್ತನ ಬೆನ್ನು ಹತ್ತಿದಂಥ ಬುಲ್ಡೋಜರ್ಸ್ ತಂಡದ ಉತ್ತಮ ಆರಂಭವನ್ನೇ ಕಂಡಿತು. ಆದರೆ ನಂತರ ಮಾರಕ ಬೌಲಿಂಗ್ ದಾಳಿಗೆ ತತ್ತರಿಸಿತು. ಕೊನೆಯ ಓವರ್ನಲ್ಲಿ 26 ರನ್ ಬೇಕಾಗಿತ್ತು, ಆದರೆ ಅದು ಸಾಧ್ಯವಾಗಿಲ್ಲ. ಆದರೆ 184 ರನ್ಗೆ ದಬಾಂಗ್ಸ್ ಆಲ್ಔಟ್ ಮಾಡಿದರು. ಅಂದರೆ ದಬಾಂಗ್ಸ್ನ ಆಲ್ಔಟೇ ಮಾಡಿದರು. ಈ ಮೂಲಕ ಬುಲ್ಡೋಜರ್ಸ್, ನಮ್ಮ karnataka bulldozers ಗೆದ್ದು ಅಂಕಪಟ್ಟಿಯಲ್ಲಿ ಟಾಪ್ ಮೊದಲನೇ ಸ್ಥಾನ ಬಂದಿದೆ.